ಹೆಣ್ಣು ಮಕ್ಕಳ ಗರ್ಭಕೋಶಕ್ಕೆ ಒದಗಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಹೇಗೆ ನಿವಾರಣೆ ಮಾಡ್ಕೊಳ್ಬೇಕು ಅಂತಕ್ಕಂಥದ್ರ ಬಗ್ಗೆ ಇವತ್ತಿನ ದಿನ ಹಲವಾರು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಇತ್ತೀಚಿನ ದಿನಮಾನಗಳಲ್ಲಿ ನೋವಿನ ಸಂಗತಿ ಅಂತ ಹೇಳಿದ್ರೆ ನೂರಕ್ಕೆ ಎಂಬತ್ತರಿಂದ ತೊಂಬತ್ತರಷ್ಟು ಹೆಣ್ಣು ಮಕ್ಕಳಿಗೆ ಗರ್ಭಕೋಶದ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇದ್ದಾವೆ. ನಮ್ಮ ಹತ್ರ ಪ್ರತಿನಿತ್ಯ ಒಂದು ಹತ್ತರಿಂದ ಹದಿನೈದು ಕೇಸ್ಗಳಾದರೂ ನಾವು ಗರ್ಭಕೋಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳಿಂದ ಬಳಲ್ತಾ ಇರ್ತಕ್ಕಂಥ ಹೆಣ್ಮಕ್ಳನ್ನು ನೋಡ್ತಾ ಇದ್ದೇವೆ. ಯಾಕೆ ಇಷ್ಟೊಂದು ಈ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದ್ದಾವೆ? ಹಾಗಿದ್ರೆ ಗರ್ಭಕೋಶದಲ್ಲಿ ಏನೆಲ್ಲ ಸಮಸ್ಯೆಗಳು ಬರ್ತಾ ಇದ್ದಾವೆ? ಋತುಚಕ್ರದಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳಾಗ್ಬೋದು. ಅಂದರೆ ಕೆಲವು ಜನರಿಗೆ ಅಲ್ಪ ಮುಟ್ಟಿನ ಸಮಸ್ಯೆ ಇರ್ತದೆ, ಅಲ್ಪ ಋತು ಅಂತ ಕರೀತಾರೆ. ಇನ್ನು ಕೆಲವು ಜನರಿಗೆ ದೀರ್ಘಕಾಲದಲ್ಲಿ ಋತು ಆಗ್ತದೆ. ದೀರ್ಘಕಾಲದಲ್ಲಿ ಋತು ಆಗೋದು ಅಂತ ಹೇಳಿದ್ರೆ ಒಂದ್ಸಲಿ ಮುಟ್ಟಾಗ್ಲಿಕ್ಕೆ ಪ್ರಾರಂಭ ಆದರೆ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಕಂಟಿನ್ಯೂಸ್ ಆಗಿ ಹೋಗ್ತಾ ಇರ್ತದೆ. ಹಾಗಾದಾಗ ರಕ್ತ ಕಡಿಮೆ ಆಗಿ ಹಲವಾರು ಕಾಯಿಲೆಗಳು ಉಂಟಾಗಲಿಕ್ಕೆ ಪ್ರಾರಂಭ ಆಗ್ತವೆ. ಅದಕ್ಕೆ ಏನು ಮಾಡ್ತಾರೆ, ಎರಡು ತಿಂಗಳಾಯ್ತು ಇನ್ನೂ ಸ್ಟಾಪೇ ಆಗಿಲ್ಲ ಅಂತ ಹೇಳಿಬಿಟ್ಟು ಆ ಗರ್ಭಕೋಶವನ್ನೇ ತೆಗಿತಾರೆ. ಇದರಂಥ ದುರಂತ ಮತ್ತೆ ಬೇರೆ ಯಾವುದೂ ಇಲ್ಲ. ಎಷ್ಟೇ ಗರ್ಭಕೋಶಕ್ಕೆ ಸಮಸ್ಯೆ ಬಂದರೂ ಕೂಡ, ನಿಮಗೆ ಎಷ್ಟೇ ಮುಟ್ಟು ನಿಲ್ಲದೆ ಇರತಕ್ಕಂಥ ಪರಿಸ್ಥಿತಿ ಇದ್ದರೂ ಕೂಡ ನಮ್ಮ ಹತ್ರ ಅದಕ್ಕೆ ಔಷಧಿ ಇದೆ. ಕೇವಲ ಏಳು ದಿನಗಳಲ್ಲಿ ನಿಮ್ಮ ಮುಟ್ಟಿನ ಸಮಸ್ಯೆ ಕಡಿಮೆ ಆಗ್ತದೆ. ಎಷ್ಟೇ ನಿಮಗೆ ಹೆಚ್ಚು ಮುಟ್ಟಾಗ್ತಾ ಇದ್ರೂ ಕೂಡ ಅದು ಏಳೇ ದಿನಗಳಲ್ಲಿ ಕಡಿಮೆ ಆಗ್ತಾ ಇರ್ತದೆ. ಇನ್ನು ಕೆಲವು ಜನರಿಗೆ ಅಲ್ಪ ಋತು ಅಂತ ಹೇಳ್ತಾರೆ. ಅಂದರೆ ಒಂದು ಸ್ವಲ್ಪ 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 ಮುಟ್ಟು ಕಾಣಿಸ್ಕೊಳ್ತಕ್ಕಂಥದ್ದು, ಒಂದು ಡ್ರಾಪ್, ಎರಡು ಡ್ರಾಪ್, ಅರ್ಧ ಚಮಚ ಈ ರೀತಿಯಾಗಿ ಮುಟ್ಟಾಗ್ತಕ್ಕಂಥದ್ದು. ಇದರಿಂದನೂ ಕೂಡ ಒಬೆಸಿಟಿ ಜಾಸ್ತಿ ಆಗುತ್ತೆ, ಅಂದರೆ ತೂಕ ಜಾಸ್ತಿ ಆಗುತ್ತೆ, ಅದರಿಂದ ಥೈರಾಯ್ಡ್ ಸಮಸ್ಯೆ ಬರುತ್ತೆ. ಈ ರೀತಿ ಹಲವಾರು ಕಾಯಿಲೆಗಳು ನಮ್ಮನ್ನು ಕಾಡ್ತವೆ. ಇದಕ್ಕೆ ಡಾಕ್ಟರ್ ಹತ್ರ ಇರತಕ್ಕಂಥ ಒಂದು ಪರಿಹಾರ ಏನಂದರೆ ಗರ್ಭಕೋಶವನ್ನು ಕಟ್ ಮಾಡಿ ತೆಗೆಯೋದು. ಹೀಗೆ ಗರ್ಭಕೋಶವನ್ನು ಕಟ್ ಮಾಡಿ ತೆಗೆದ್ರೆ ಹೆಣ್ಣು ಮಕ್ಕಳಿಗೆ ಎರಡು ಮೂರು ತಿಂಗಳಿಗೆ ಬಿ ಪಿ ಬರ್ತದೆ, ಶುಗರ್ ಬರ್ತದೆ, ಅಸ್ತಮಾ ಸಮಸ್ಯೆ ಬರ್ತದೆ, ಅರ್ಥರೈಟಿಸ್ ಸಮಸ್ಯೆ ಬರ್ತದೆ, ಹಾರ್ಟ್ ಅಟ್ಯಾಕ್ ಆಗ್ಬೋದು, ಹಲವಾರು ಸಮಸ್ಯೆಗಳು ಬರ್ತವೆ. ಇದನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಹಾಗಿದ್ರೆ ಗರ್ಭಕೋಶ ತೆಗೆದೇನೆ ಪರಿಹಾರ ಇದೆಯಾ? ಖಂಡಿತವಾಗ್ಲೂ ಇದೆ. ಮುಟ್ಟಿನ ಸಮಸ್ಯೆಗೆ, ಗರ್ಭಕೋಶಕ್ಕೆ ಒದಗಿ ಬಂದಿರತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ಇದೆ. ಅದಕ್ಕೆ ಪಂಚಕರ್ಮ ಚಿಕಿತ್ಸೆ ಅಂತ ಕರೀತಾರೆ. ಈ ಪಂಚಕರ್ಮ ಚಿಕಿತ್ಸೆಯನ್ನು ನೀವು ಮಾಡಿಕೊಂಡಿದ್ದೇ ಆದರೆ ನಿಮ್ಮ ಗರ್ಭಕೋಶಕ್ಕೆ ಎಷ್ಟೇ ಸಮಸ್ಯೆ ಬಂದರೂ ಕೂಡ ಆ ಸಮಸ್ಯೆ ಕೇವಲ ಒಂದೇ ಒಂದು ತಿಂಗಳಲ್ಲಿ ಶೇಕಡ ತೊಂಬತ್ತರಷ್ಟು ವಾಸಿಯಾಗುತ್ತೆ. ಯಾವುದೇ ಕಾರಣಕ್ಕೂ ಗರ್ಭಕೋಶವನ್ನು ತೆಗೆಸ್ಕೊಳ್ಳಿಕ್ಕೆ ಹೋಗಬೇಡಿ. ಗರ್ಭಕೋಶ ಉಪಯೋಗ ಇಲ್ಲ ಅಂತ ಹೇಳಿದ್ರೆ ಭಗವಂತ ನಮ್ಗೆ ಯಾಕೆ ಕೊಡ್ತಾ ಇದ್ದ ಅದನ್ನು? ಡಾಕ್ಟ್ರಷ್ಟು ಮುಟ್ಟಾಳ ಅಲ್ಲ ದೇವರು. ಹಾಗಾಗಿ ದಯವಿಟ್ಟು ಗರ್ಭಕೋಶವನ್ನು ಮಾತ್ರ ತೆಗೆಸ್ಕೊಳ್ತಕ್ಕಂಥ ಒಂದು ಅಪಚಾರವನ್ನು ನೀವು ಮಾಡ್ಲಿಕ್ಕೆ ಹೋಗ್ಬೇಡಿ.
ಹಾಗಿದ್ರೆ ಇದಕ್ಕೆ ಏನು ಮಾಡಬೇಕು? ಮೊದಲನೇದು ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು. ಆ ತೂಕವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕಾಗಿ ಪಂಚಕರ್ಮ ಚಿಕಿತ್ಸೆ ಅಂತ ನಾನು ಹೇಳಿದೆ. ಒಂದು ಹತ್ತರಿಂದ ಇಪ್ಪತ್ತು ಕೆ ಜಿ ತೂಕ ಕಡಿಮೆ ಆಗುತ್ತೆ ಪಂಚಕರ್ಮ ಚಿಕಿತ್ಸೆಯಲ್ಲಿ ಕೇವಲ ಹದಿನಾಲ್ಕು ದಿವಸದಲ್ಲಿ. ಆ ಚಿಕಿತ್ಸೆಯನ್ನು ಕೂಡ ನಾವು ಸಂಪೂರ್ಣವಾಗಿ ಅತಿ ಕಡಿಮೆ ವೆಚ್ಚದಲ್ಲಿ, ಏನೂ ಇಲ್ಲ, ಒಂಥರ ಫ್ರೀ ಅಂತ ಅನಿಸ್ಬೇಕು ನಿಮಗೆ, ಆ ರೀತಿಯಾಗಿ ನಾವು ಚಿಕಿತ್ಸೆಯನ್ನು ಕೊಡ್ತಾ ಇದ್ದೀವಿ. ಇದಕ್ಕೆ ಲಕ್ಷಾಂತರ ರೂಪಾಯಿಗಟ್ಟಲೆ ಕಮರ್ಷಿಯಲ್ ಆಗಿ ಸುಮಾರು ಜನ ದುಡ್ಡನ್ನು ತೆಗೆದುಕೊಳ್ತಾ ಇದ್ದಾರೆ. ಆದರೆ ಈ ಚಿಕಿತ್ಸೆ ಎಲ್ಲರಿಗೂ ತಲುಪಲಿ ಅಂತಕ್ಕಂಥ ಒಂದು ಸಂಕಲ್ಪದೊಂದಿಗೆ ನಾವು ಈ ಚಿಕಿತ್ಸೆಯನ್ನು ಅತಿ ಕಡಿಮೆ ವೆಚ್ಚದಲ್ಲಿ ಎಲ್ಲರಿಗೂ ಮಾಡ್ತಾ ಇದ್ದೇವೆ. ಯಾರಿಗೆ ಇಚ್ಛೆ ಇರ್ತದೆ ಈ ಚಿಕಿತ್ಸೆಯನ್ನು ಮಾಡಿಕೊಂಡ್ರೆ ಕೇವಲ ಗರ್ಭಕೋಶದ ಸಮಸ್ಯೆ ಅಷ್ಟೇ ಅಲ್ಲ, ಶರೀರಕ್ಕೆ ಒದಗಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಕೂಡ ಬೇರು ಸಮೇತವಾಗಿ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಈ ಪಂಚಕರ್ಮ ಚಿಕಿತ್ಸೆಗಿದೆ. ಪಂಚಕರ್ಮ ಚಿಕಿತ್ಸೆ ಅಂದರೆ ಶರೀರ ಶುದ್ಧೀಕರಣದ ಚಿಕಿತ್ಸೆ ಅಂತ ಅರ್ಥ. ಶರೀರವನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸ್ತಕ್ಕಂಥ ಚಿಕಿತ್ಸೆಗೆ ಪಂಚಕರ್ಮ ಚಿಕಿತ್ಸೆ ಅಂತ ಕರೀತಾರೆ. ಇದರಲ್ಲಿ ಮೂರು ದೋಷಗಳು ವಾತ, ಪಿತ್ತ, ಕಫ ಬ್ಯಾಲೆನ್ಸ್ ಆಗ್ತವೆ. ಹಾಗಿದ್ರೆ ಈ ಬ್ಲೀಡಿಂಗ್ ಆಗಲಿಕ್ಕೆ, ಕಂಟಿನ್ಯೂಸ್ ಆಗಿ ಬ್ಲೀಡಿಂಗ್ ಆಗಲಿಕ್ಕೆ ನಮ್ಮ ಗರ್ಭಕೋಶದಲ್ಲಿ ಹಲವಾರು ಸಮಸ್ಯೆಗಳಾಗಿರ್ತವೆ. ಅದ್ರ ಜೊತೆಗೆ ಈ ಒಂದು ಬೊಜ್ಜು ಕೂಡ ಒಂದು ಕಾರಣ. ಆ ಬೊಜ್ಜನ್ನು ಕರಗಿಸಿದ್ರೆ ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಹೋಗ್ತವೆ. ಹಾಗಿದ್ರೆ ಬೊಜ್ಜನ್ನು ಕರಗಿಸ್ಲಿಕ್ಕೆ ಯಾವೆಲ್ಲ ಯೋಗಾಸನಗಳನ್ನ ಮಾಡಬೇಕು ಅದರ ಬಗ್ಗೆ ಮಾಹಿತಿ ನೋಡೋಣ. ಮೊದಲನೇದಾಗಿ ನಾವೇನು ಮಾಡಬೇಕಂದ್ರೆ ನೇರವಾಗಿ ಈ ರೀತಿ ಕುತ್ಕೊಳ್ಬೇಕು. ಹೀಗೆ ಈ ಸ್ಥಿತಿಗೆ ಬನ್ನಿ. ಈಗ ನಿಧಾನವಾಗಿ ಎರಡು ಕೈಗಳನ್ನು ಮೇಲೆತ್ತಿ ನೇರವಾಗಿ ಎದ್ದು ನಿಂತ್ಕೊಳ್ಳಿ. ಈಗ ನಿಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ, ಅದ್ರ ಜೊತೆಗೆ ನಿಮ್ಮ ಗರ್ಭಕೋಶವನ್ನು ಸ್ವಸ್ಥವಾಗಿಟ್ಕೊಳ್ಳಿಕ್ಕೆ ಒಂದಿಷ್ಟು ವಿನ್ಯಾಸ ಯೋಗವನ್ನು ನೀವು ಅಭ್ಯಾಸ ಮಾಡಬೇಕಾಗುತ್ತೆ. ಹಾಗಿದ್ರೆ ಯಾವ ವಿನ್ಯಾಸ ಯೋಗದಿಂದ ನಿಮ್ಮ ತೂಕ ಬಹಳ ಬೇಗ ಕಡಿಮೆ ಆಗುತ್ತೆ, ಅದರ ಜೊತೆಗೆ ಗರ್ಭಕೋಶ ಸ್ವಸ್ಥವಾಗಿರುತ್ತೆ ಅಂತಕ್ಕಂಥದ್ದನ್ನು ಈಗ ನೋಡೋಣ. ಮೊದಲನೇದಾಗಿ ನೀವು ತಾಡಾಸನ ಸ್ಥಿತಿಗೆ ಬನ್ನಿ. ತಲೆ, ಕುತ್ತಿಗೆ, ಬೆನ್ನು ಹುರಿ ನೇರವಾಗಿರಲಿ. ನಮಸ್ಕಾರ ಮುದ್ರೆ. ಏಕಂ ಊರ್ಧ್ವಹಸ್ತಾಸನ, ದ್ವೇ ಪಾದಹಸ್ತಾಸನ. ಶ್ರೇಣಿ ಉಸಿರನ್ನು ತೆಗೆದುಕೊಳ್ತಾ ಅಶ್ವಸಂಚಾಲನ. ಚತ್ವಾರಿ ಉಸಿರನ್ನು ಬಿಡ್ತಾ ಅಧೋಮುಖ ಶ್ವಾನಾಸನ. ಪಂಚ ಉಸಿರನ್ನು ತೆಗೆದುಕೊಳ್ತಾ ದಂಡಾಸನ. ಷಟ್ ಸಪ್ತ ಷಟ್ ಸಪ್ತ ಈ ರೀತಿಯಾಗಿ ಹತ್ತು ಬಾರಿ ಮಾಡಬೇಕು. One two three four five six seven eight nine ten. ಅಷ್ಟ ಭುಜಂಗಾಸನ. ನವ ಅಧೋಮುಖ ಶ್ವಾನಾಸನ.
ದಶ ನಿಧಾನವಾಗಿ ನಿಮ್ಮ ಎಡಗಾಲನ್ನು ಬಲ ಮೊಣಕೈಗೆ, ಬಲಗಾಲನ್ನು ಎಡ ಮೊಣಕೈಗೆ ಸ್ಪರ್ಶ ಮಾಡಬೇಕು. ಪಾರ್ಶ್ವದಂಡಾಸನ ಸಚಲನೆ ಈ ರೀತಿಯಾಗಿ ಅಭ್ಯಾಸ ಮಾಡಿ. ಇದಕ್ಕೆ ಪಾರ್ಶ್ವದಂಡಾಸನ ಚಲನೆ ಅಂತ ಕರೀತಾರೆ. ದಶ, ಏಕಾದಶ, ದಶ, ಏಕಾದಶ, ದಶ, ಏಕಾದಶ. ಈ ರೀತಿಯಾಗಿ ಹತ್ತು ಬಾರಿ ಮಾಡಬೇಕು. ಹೀಗೆ ಇದಾದ ಮೇಲೆ ದ್ವಾದಶ, ಮತ್ತೆ ಭುಜಂಗಾಸನ, ಉಸಿರನ್ನು ತೆಗೆದುಕೊಳ್ತಾ ತ್ರಯೋದಶ ದಂಡಾಸನ, ದ್ವಾದಶ ಭುಜಂಗಾಸನ, ತ್ರಯೋದಶ ದಂಡಾಸನ, ದ್ವಾದಶ ಭುಜಂಗಾಸನ, ತ್ರಯೋದಶ ದಂಡಾಸನ, ದ್ವಾದಶ ಭುಜಂಗಾಸನ, ತ್ರಯೋದಶ ದಂಡಾಸನ, ದ್ವಾದಶ ಭುಜಂಗಾಸನ. ಹೀಗೆ ಹತ್ತು ಬಾರಿ ಅಭ್ಯಾಸ ಮಾಡಬೇಕು. ತ್ರಯೋದಶ ದಂಡಾಸನ, ದ್ವಾದಶ ಭುಜಂಗಾಸನ, ತ್ರಯೋದಶ ದಂಡಾಸನ. ಹೀಗೆ ಈ ಆಸನದಲ್ಲಿ ಒಂದು ಹತ್ತು ಸೆಕೆಂಡ್ ನಿಂತ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು. ಚತುರ್ದಶ ಅಧೋಮುಖ ಶ್ವಾನಾಸನ. ಪಂಚದಶ ನಿಧಾನವಾಗಿ ನಿಮ್ಮ ಎಡಗಾಲ ಮೇಲೆತ್ತಿ ಏಕಪಾದ ಅಧೋಮುಖ ಶ್ವಾನಾಸನ. ಷೋಡಶ ಕಪೋತ್ಥಾಸನ. ಸಪ್ತದಶ ಅಧೋಮುಖ ಶ್ವಾನಾಸನ, ಮತ್ತೆ ಉಸಿರು ಬಿಡಿ. ಅಷ್ಟದಶ ಏಕಪಾದ ಅಧೋಮುಖ ಶ್ವಾನಾಸನ. ಏಕೋರ್ವಿಂಶತಿ, ಮತ್ತೆ ಉಸಿರು ಬಿಡಿ, ಉಸಿರು ತೆಗೆದುಕೊಳ್ಳಿ. ಕಪೋತ್ತಾಸನ. ಎರಡು ಕೈಯಿಂದ ಕೂಡ ಹಿಡ್ಕೋಬೋದು.
ವಾಪಸ್. ವಿಂಶತಿ ಅಧೋಮುಖ ಶ್ವಾನಾಸನ. ಏಕವಿಂಶತಿ ಮತ್ತೆ ಭುಜಂಗಾಸನ. ದ್ವೇವಿಂಶತಿ ನಿಧಾನವಾಗಿ ಅಧೋಮುಖ ಶ್ವಾನಾಸನ. ತ್ರಯೋವಿಂಶತಿ ಅಶ್ವಸಂಚಲನ, ಉಸಿರನ್ನ ಸಂಪೂರ್ಣ ಒಳಗಡೆ ತೆಗೆದುಕೊಳ್ಳಿ. ಚತುರ್ವಿಂಶತಿ ಪಾದಹಸ್ತಾಸನ, ಉಸಿರನ್ನ ಸಂಪೂರ್ಣ ಹೊರಗಡೆ ಬಿಡಿ. ಪಂಚವಿಂಶತಿ ಉಸಿರನ್ನು ತೆಗೆದುಕೊಳ್ತಾ ಊರ್ಧ್ವಹಸ್ತಾಸನ. ಷಡ್ವಿಂಶತಿ ಸಮಸ್ಥಿತಿ. ಹೀಗೆ ಈ ಒಂದು ವಿನ್ಯಾಸವನ್ನು ನೀವು ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಹೊಟ್ಟೆಯ ಭಾಗ ಕರಗ್ತಾ ಹೋಗುತ್ತೆ. ಹೆಣ್ಮಕ್ಕಳಿಗೆ ಹೆಚ್ಚು ಈ ಹೆರಿಗೆ ಆದಮೇಲೆ ಹೊಟ್ಟೆ ಭಾಗ ಹೆಚ್ಚು ದೊಡ್ಡದಾಗ್ತಾ ಹೋಗುತ್ತೆ. ಸೈಡಲ್ಲೆಲ್ಲ ಫ್ಯಾಟ್ ಡೆಪಾಸಿಟ್ ಆಗ್ತಾ ಹೋಗುತ್ತೆ, ಕೊಲೆಸ್ಟ್ರಾಲ್ ಜಪ್ ಡೆಪಾಸಿಟ್ ಆಗ್ತಾ ಹೋಗುತ್ತೆ, ಕೊಬ್ಬಿನ ಅಂಶ ಹೆಚ್ಚು ಇಲ್ಲಿ ಬೆಳವಣಿಗೆ ಆಗ್ತಾ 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 ಅವರಲ್ಲಿ ಹಲವಾರು ಸಮಸ್ಯೆಗಳು ಬರ್ತವೆ. ಹಾಗಾಗಿ ಈ ಹೊಟ್ಟೆಯ ಸುತ್ತಲೂ ಇರ್ತಕ್ಕಂಥ ಆ ಫ್ಯಾಟನ್ನು ಕರಗಿಸ್ಲಿಕ್ಕೆ ಈ ಅಷ್ಟಾಂಗ ವಿನ್ಯಾಸ ಯೋಗ ಬಹಳ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಹಾಗಾಗಿ ಈ ಸೈಡಲ್ಲಿರ್ತಕ್ಕಂಥ ಎಲ್ಲ ಕೊಬ್ಬಿನ ಅಂಶವನ್ನು ಕರಗಿಸ್ಲಿಕ್ಕೆ ಈಗ ಮಾಡಿರ್ತಕ್ಕಂಥ ಅಷ್ಟಾಂಗ ವಿನ್ಯಾಸ ಯೋಗ ಅತಿ ಅದ್ಭುತವಾಗಿರ್ತಕ್ಕಂಥ ಒಂದು ಕೆಲಸವನ್ನು ಮಾಡುತ್ತೆ. ಹಾಗೆ ಇದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಬಸವ ಯೋಗ ಅಂತ ನೀವು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದ್ರೆ ಈ ವಿಡಿಯೋಗಳನ್ನು ಮತ್ತೆ ನೀವು ನೋಡ್ಬೋದು. ಅದ್ರ ಜೊತೆಗೆ ಈ ಗರ್ಭಕೋಶದ ಎಲ್ಲ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡಿಕೊಳ್ಳಿಕ್ಕಾಗಿ ಇನ್ನಷ್ಟು ಯೋಗಾಸನಗಳಿದ್ದಾವೆ. ಯಾವ್ಯಾವು ಅಂತ ಹೇಳಿದ್ರೆ, ಈ ವಿನ್ಯಾಸ ಯೋಗವನ್ನು ಮಾಡಿದ ಮೇಲೆ ನೀವು ಬಹಳ ಮುಖ್ಯವಾಗಿ ಅಭ್ಯಾಸ ಮಾಡಬೇಕಾಗಿರ್ತಕ್ಕಂಥ ಆಸನ ಅಂತ ಹೇಳಿದ್ರೆ ಪ್ರಸಾರಿತ ಪಾದೋತ್ಥಾನಾಸನ ಅಂತ ಕರೀತಾರೆ. ಎರಡು ಕಾಲುಗಳನ್ನ ಅಗಲ ಮಾಡ್ಕೊಳ್ಳಿ, ಎರಡು ಕೈಗಳನ್ನ ಹಿಂದೆ ತೆಗೆದುಕೊಂಡು ಬನ್ನಿ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ತಾ ನಿಮ್ಮ ಶರೀರವನ್ನು ಹಿಂದೆ ಬಾಗಿಸಿ. ಹಾಗೆ ನಿಧಾನವಾಗಿ ಉಸಿರನ್ನು ಬಿಡ್ತಾ ಮುಂದೆ ಬಾಗಿ ನಿಮ್ಮ ತಲೆಯನ್ನು ನೆಲಕ್ಕೆ ಸ್ಪರ್ಶ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ವಾಪಸ್ ಬನ್ನಿ. ಈಗ ಎರಡೂ ಪಾದದ ಬೆರಳುಗಳನ್ನು ರೀತಿ ಹಿಡ್ಕೊಳ್ಳಿ, ತಲೆಯನ್ನು ನೆಲಕ್ಕೆ.
ಹೀಗೆ ಈ ಪ್ರಸಾರಿತ ಪಾದೋತ್ತಾನಾಸನದಲ್ಲಿ ಎರಡು ವೇರಿಯೇಷನ್ಗಳು. ಇದಾದಮೇಲೆ ನಿಧಾನವಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೆಳಗಡೆ ಹೋಗಲಿಕ್ಕೆ ಪ್ರಯತ್ನ ಮಾಡಿ. ಹಾಗೆ ಕೆಳಗಡೆ ಹೋಗ್ತಾ ಹೋಗ್ತಾ ನಿಧಾನ ಕೆಳಗಡೆ ಕೂತ್ಕೊಳ್ಳಿ, ನಿಮಗೆ ಎಷ್ಟಾಗುತ್ತೋ ಅಷ್ಟು. ಇದಾದಮೇಲೆ ನೆಕ್ಸ್ಟು ಗರ್ಭಕೋಶದ ಒಂದು ಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥ ಆಸನಗಳಲ್ಲಿ ಉಪವಿಷ್ಟ ಕೋನಾಸನನೂ ಕೂಡ ಒಂದು. ಹಾಗಿದ್ರೆ ಆ ಉಪವಿಷ್ಟ ಕೋನಾಸನವನ್ನು ಹೇಗೆ ಮಾಡೋದು ಅಂತಕ್ಕಂಥದ್ದನ್ನು ನೋಡಿ. ಎರಡು ಕೈಗಳನ್ನ ಈ ರೀತಿ ಹಿಡ್ಕೊಳ್ಳಿ, ನಿಧಾನವಾಗಿ ಉಸಿರು ಬಿಡ್ತಾ ಕೆಳಗಡೆ ಬಾಗಿ, ಉಸಿರು ತೆಗೆದುಕೊಳ್ತಾ ವಾಪಸ್, ಉಸಿರು ಬಿಡ್ತಾ ಕೆಳಗೆ, ಉಸಿರು ತೆಗೆದುಕೊಳ್ತಾ ವಾಪಸ್, ಉಸಿರು ಬಿಡ್ತಾ ಕೆಳಗೆ, ಹಣೆಯನ್ನು ನೆಲಕ್ಕೆ ಸ್ಪರ್ಶ ಮಾಡಬೇಕು. ಇದಕ್ಕೆ ಉಪವಿಷ್ಟ ಕೋನಾಸನ ಅಂತ ಕರೀತಾರೆ. ಇದರಲ್ಲಿ ಮತ್ತೊಂದು ವೇರಿಯೇಷನ್ ಹೇಗೆ ಬರ್ತದೆ ಅಂತ ಹೇಳಿದ್ರೆ, ಹೀಗೆ ಎಡಕ್ಕೆ ಬಲಕ್ಕೆ, ಉಸಿರನ್ನು ಬಿಡ್ತಾ ಎಡಕ್ಕೆ, ಉಸಿರನ್ನು ತೆಗೆದುಕೊಳ್ತಾ ಮಧ್ಯಕ್ಕೆ, ಉಸಿರನ್ನು ಬಿಡ್ತಾ ಮತ್ತೊಂದು ಬಾರಿ ಹೀಗೆ ಬಲಕ್ಕೆ ಎಡಕ್ಕೆ, ಬಲಕ್ಕೆ ಎಡಗಡೆಗೆ. ಇದಕ್ಕೆ ಉಪವಿಷ್ಟ ಕೋನಾಸನ ಅಂತ ಕರೀತಾರೆ. ಇದನ್ನು ಮಾಡಿದ್ಮೇಲೆ ನಿಧಾನವಾಗಿ ಏನು ಮಾಡಬೇಕು, ಎರಡು ಪಾದಗಳನ್ನ ಈ ರೀತಿ ಜೋಡಿಸ್ಕೊಳ್ಬೇಕು, ಬಟರ್ಫ್ಲೈ ಅಭ್ಯಾಸ ಮಾಡಬೇಕು. ಇದಕ್ಕೆ ಪಾತರಗಿತ್ತಿ ಆಸನ ಅಂತ ಕರೀತಾರೆ. ಈ ಆಸನವನ್ನು ನೀವು ಮಾಡೋದ್ರಿಂದ ನಿಮ್ಮ ಗರ್ಭಕೋಶ ತುಂಬ ಕ್ರಿಯಾಶೀಲವಾಗುತ್ತೆ. ಈಗ ಹೆಣ್ಮಕ್ಳಿಗೆ ಹೆಚ್ಚು ಸಮಸ್ಯೆ ಬರ್ತಾ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ ಗರ್ಭಕೋಶದ ಸ್ಥಾನಪಲ್ಲಟ, ಅದಕ್ಕೆ ಬಲ್ಕಿ ಯೂಟ್ರಸ್ ಅಂತ ಕರೀತಾರೆ ಅಥವಾ ಯೂಟ್ರಸ್ ಡಿಸ್ಪ್ಲೇಸ್ಮೆಂಟ್ ಅಂತ ಕರೀತಾರೆ. ಹೀಗೆ ಯಾಕೆ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ಈ ಸಮಸ್ಯೆ ಹೆಚ್ಚು ಕಾಣಿಸ್ಕೊಳ್ತಾ ಇರ್ತಕ್ಕಂಥದ್ದು? ಆ ಗರ್ಭಕೋಶ ತನ್ನ ಜಾಗದಿಂದ ಸರಿದೋಯ್ತು ಅಂತ ಹೇಳಿ ಡಾಕ್ಟರ್ ಏನು ಮಾಡ್ತಾರೆ, ಗರ್ಭಕೋಶವನ್ನು ತೆಗಿಬೇಕು ಅಂತ ನಿಮ್ಗೆ ಹೇಳ್ತಾರೆ. ಅವ್ರೇನು ಮಾಡಿದ್ರು ಕೂಡ ಆ ಗರ್ಭಕೋಶವನ್ನು ತೆಗಿಬೇಕಂತಕ್ಕಂಥ ಒಂದು ಕೆಲಸ ಬಿಟ್ಟರೆ ಬೇರೆ ಏನು ಅವ್ರಿಗೆ ಗೊತ್ತೇ ಇಲ್ಲ. ಆದರೆ ಈ ಗರ್ಭಕೋಶವನ್ನು ತೆಗೆದ್ರೆ ಏನೆಲ್ಲ ಅನಾಹುತಗಳಾಗ್ತವೆ ಅಂತ ನಿಮ್ಗೆ ಹೇಳಿದ್ದೀನಿ. ಜೀವನನೇ ನರಕ ಆಗಿಬಿಡುತ್ತೆ.
ರೋಗ ನಿರೋಧಕ ಶಕ್ತಿ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ, ಬರಬಾರ್ದು ಕಾಯಿಲೆಗಳೆಲ್ಲ ಬರ್ತವೆ. ಹಾಗಿದ್ರೆ ಈ ಕಾಯಿಲೆ ಬರ್ಲಿಕ್ಕೆ ಕಾರಣ ಏನು? ಗರ್ಭಕೋಶ ಯಾಕೆ ಜರುಗ್ತಾ ಇದೆ? ನಿಂತ್ಕೊಂಡು ಅಡುಗೆ ಮಾಡ್ತಾ ಇರ್ತಕ್ಕಂಥದ್ದು. ಮೊದಲೆಲ್ಲ ಹೆಣ್ಮಕ್ಳು ಕೂತು ಅಡುಗೆ ಮಾಡ್ತಾ ಇರ್ತರು ಒಲೆ ಮೇಲೆ. ಈಗೆಲ್ಲರೂ ನಿಂತ್ಕೊಂಡು ಅಡುಗೆ ಮಾಡ್ತಾ ಇರ್ತಕ್ಕಂಥದ್ದು ಹೆಚ್ಚಾಗಿದೆ. ಅದಕ್ಕೆ ಗರ್ಭಕೋಶ ಜರುಗ್ತಾ ಇದೆ. ಹಾಗಿದ್ರೆ ಮೊದಲನೇದು ಕುತ್ಕೊಂಡು ಅಡುಗೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ಕೊಳ್ಬೇಕು. ಎರಡನೇದು, ಸಮಸ್ಯೆ ಬಂದ್ಬಿಟ್ಟಿದೆ, ಈಗ ಡಾಕ್ಟರ್ ಹೇಳಿದ್ದಾರೆ ಆಪ್ರೇಷನ್ ಮಾಡಬೇಕು ಅಂತ, ಒಂದು ಹದಿನೈದು ದಿವಸ ಟೈಮ್ ತಗೊಳ್ಳಿ. ತಗೊಂಡು ಈ ಬಟರ್ಫ್ಲೈ ಮಾಡಿ, ಗರ್ಭಕೋಶ ತಾನೇ ತನ್ನ ಜಾಗಕ್ಕೆ ಹೋಗಿ ಸೇರಿಕೊಳ್ಳುತ್ತೆ. ಅಥವಾ ಆವಾಗಲೂ ಕೂಡ ನಿಮ್ಗೆ ಆಗಲಿಲ್ವಾ, ನಮ್ಮ ಆಶ್ರಮವನ್ನು ಭೇಟಿ ಮಾಡಿ, ಅಲ್ಲಿ ನಿಮಗೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಸಿಕ್ಕೇ ಸಿಗ್ತದೆ. ಯಾವುದೇ ಕಾರಣಕ್ಕೂ ಗರ್ಭಕೋಶವನ್ನು ಮಾತ್ರ ತೆಗೆಸ್ಕೊಳ್ಳಿಕ್ಕೆ ಹೋಗಬೇಡಿ. ಹೀಗೆ ಈ ಒಂದು ಬಟರ್ಫ್ಲೈ ಮಾಡೋದ್ರಿಂದ ಕೇವಲ ಗರ್ಭಕೋಶದ ಸಮಸ್ಯೆಗಳಷ್ಟೇ ಅಲ್ಲ, ಇದನ್ನು ಮಾಡೋದ್ರಿಂದ ಗಂಡು ಮಕ್ಕಳಲ್ಲಿ ನಪುಂಸಕತ್ವ ಕಡಿಮೆ ಆಗುತ್ತೆ. ಈ ಬಟರ್ಫ್ಲೈಯನ್ನು ಮಾಡೋದ್ರಿಂದ ಕಿಡ್ನಿಯಲ್ಲಿರ್ತಕ್ಕಂಥ ಸಮಸ್ಯೆಗಳು ಕೂಡ ದೂರ ಆಗ್ತವೆ. ಕ್ರಿಯಾಟಿನ್ ಜಾಸ್ತಿ ಆಗಿರ್ತಕ್ಕಂಥವ್ರಿಗೆ, ಯೂರಿಕ್ ಆಸಿಡ್ ಜಾಸ್ತಿ ಆಗಿರ್ತಕ್ಕಂಥವ್ರಿಗೆ, ಬ್ಲಡ್ ಯೂರಿಯಾ ಜಾಸ್ತಿ ಆಗಿರ್ತಕ್ಕಂಥವ್ರಿಗೆ, ಕಿಡ್ನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೂ ಕೂಡ ಈ ಬಟರ್ಫ್ಲೈ ಅತಿ ಅದ್ಭುತವಾಗಿರ್ತಕ್ಕಂಥ ಆಸನವಾಗಿ ಕೆಲಸ ಮಾಡುತ್ತೆ. ಇದನ್ನು ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು ಮಾಡಲೇಬೇಕು. ಗರ್ಭಕೋಶ ಸಮಸ್ಯೆಗಂತೂ ಇದು ಅತಿ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರ ಸೂತ್ರವಾಗಿ ಕೆಲಸ ಮಾಡುತ್ತೆ. ಹೀಗೆ ಅಭ್ಯಾಸ ಮಾಡ್ತಾ ಹೋಗ್ಬೇಕು. ಹೀಗೆ ಅಭ್ಯಾಸ ಮಾಡ್ತಾ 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 ಏನಾಗುತ್ತೆ, ಗರ್ಭಕೋಶಕ್ಕೆ ಸರಿಯಾಗಿ ರಕ್ತ ಸಂಚಾರ ಆಗುತ್ತೆ. ಅದರಿಂದ ಅಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಸರಿಯಾಗ್ತವೆ. ಹೀಗೆ ಇದಾದಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನಿಧಾನವಾಗಿ ನಿಮ್ಮ ಹಣೆಯನ್ನು ನಿಮ್ಮ ಪಾದಕ್ಕೆ ಸ್ಪರ್ಶ ಮಾಡಬೇಕು. ಇದಕ್ಕೆ ಬದ್ಧ ಕೋನಾಸನ ಅಂತ ಕರೀತಾರೆ, ಅಥವಾ ಭದ್ರಾಸನ ಅಂತ ಕರೀತಾರೆ, ಅಥವಾ ಬದ್ಧ ನಮನಾಸನ ಅಂತ ಕರೀತಾರೆ. ಹೀಗೆ ಈ ರೀತಿಯಾಗಿ ನಮ್ಮ ಕಾಲಿಗೆ ನಾವೇ ನಮಸ್ಕಾರ ಮಾಡಿಕೊಳ್ಳೋದ್ರಿಂದ ನಮ್ಮ ಅಹಂಕಾರನಾದರೂ ಸ್ವಲ್ಪ ಕಡಿಮೆ ಆಗುತ್ತೆ. ಈ ರೀತಿಯಾಗಿ ನೀವು ಬೆಂಡಾಗೋದ್ರಿಂದ ಒಂದು ನಿಮ್ಮ ಹೊಟ್ಟೆ ಭಾಗ ಸಂಪೂರ್ಣ ಕ್ಲೀನ್ ಆಗುತ್ತೆ, ಮತ್ತು ಹೊಟ್ಟೆ ಭಾಗದಲ್ಲಿರ್ತಕ್ಕಂಥ ಕೊಬ್ಬಿನ ಅಂಶ ಕಡಿಮೆ ಆಗುತ್ತೆ, ಹೊಟ್ಟೆ ತೆಳ್ಳಗಾಗುತ್ತೆ, ಮತ್ತು ಮೃದು ಆಗುತ್ತೆ. ಹೊಟ್ಟೆಯಲ್ಲಿರ್ತಕ್ಕಂಥ ಲಿವರ್, ಕಿಡ್ನಿ, ಪ್ಯಾಂಕ್ರಿಯಾಸ್, ಇಂಟ್ರೆಸ್ಟೈನ್ಗಳೆಲ್ಲವೂ ಕೂಡ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತವೆ. ಇವಿಷ್ಟು ಕ್ರಿಯಾಶೀಲವಾಗಿ ಕೆಲಸ ಮಾಡಿದ್ರೆ ಲೈಫ್ನಲ್ಲಿ ಬರ್ತಕ್ಕಂಥ ತೊಂಬತ್ತರಷ್ಟು ಸಮಸ್ಯೆಗಳನ್ನು, ಆರೋಗ್ಯದ ಸಮಸ್ಯೆಗಳನ್ನು ನಾವು ನಿವಾರಣೆ ಮಾಡ್ಕೊಳ್ಬೋದು. ಯಾಕಂದರೆ ಸರ್ವ ವ್ಯಾಧಿಗಳು ಕೂಡ ಸೃಷ್ಟಿಯಾಗೋದು ಹೊಟ್ಟೆಯಲ್ಲಿನೇ.
ಹೊಟ್ಟೆ ಒಂದು ಶುದ್ಧವಾಗಿದ್ದರೆ ನಮ್ಮ ಜೀವನದಲ್ಲಿ ನೂರಕ್ಕೆ ತೊಂಬತ್ತರಷ್ಟು ಕಾಯಿಲೆಗಳನ್ನು ನಾವು ತಡೆಗಟ್ಟಬಹುದು. ಹಾಗಾಗಿ ಹೊಟ್ಟೆಯನ್ನು ಶುದ್ಧ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ನಾವು ಯೋಗದಲ್ಲಿ ಬಹಳ ಪ್ರಮುಖವಾಗಿ ಮಾಡಬೇಕು. ಅದಕ್ಕಾಗಿ ಪಂಚಕರ್ಮ ಚಿಕಿತ್ಸೆ, ಕುಂಜಲಿನಿ ಕರ್ಮ, ಕುಂಜಲಿ ಕ್ರಿಯೆ ಅಂತ ಕರೀತಾರೆ. ಅದರ ಜೊತೆಗೆ ನೀವು ದಂಡದೌತಿ, ವಸ್ತ್ರದೌತಿ ಅಂತೆಲ್ಲ ಮಾಡಬೇಕಾಗುತ್ತೆ. ಅದನ್ನು ಒಳ್ಳೆಯ ಪರಿಣಿತ ಗುರುಗಳ ಮಾರ್ಗದರ್ಶನದಲ್ಲಿ ಮಾಡಬೇಕು. ಒಬ್ಬರೇ ಆ ಥರ ಕ್ರಿಯೆಗಳನ್ನು ಮಾಡಬಾರ್ದು. ಇದಾದಮೇಲೆ ನೀವು ಈ ರೀತಿಯಾಗಿ ಅಭ್ಯಾಸ ಮಾಡ್ತಾ ಹೋಗಿ, ಹೀಗೆ ಹೀಗೆ ಅಭ್ಯಾಸ ಮಾಡ್ತಾ ಹೋಗ್ಬೇಕು. ನಿಮ್ಮ ಪಾದಕ್ಕೆ ಸ್ಪರ್ಶ ಆದಮೇಲೆ ಸಾಧ್ಯ ಆದರೆ ನೆಲಕ್ಕೆ ಸ್ಪರ್ಶ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಹೀಗೆ ಇದಕ್ಕೆ ತಿತಲಿ ಆಸನ, ಅದರ ಜೊತೆಗೆ ಬದ್ಧ ಕೋನಾಸನ. ಮೂಮೆಂಟ್ ಮಾಡಿದ್ರೆ ತಿತಲಿ ಆಸನ ಬಟರ್ಫ್ಲೈ ಆಗುತ್ತೆ, ಮೂಮೆಂಟ್ ಮಾಡದಿದ್ರೆ ಬದ್ಧ ಕೋನಾಸನ ಆಗುತ್ತೆ. ಹೀಗೆ ಚಲನೆ ಮಾಡಿದರೆ ಪಾತ್ರಗಿತ್ತಿ ಆಸನ, ಸುಮ್ಮನೆ ಕೂತ್ಕೊಂಡ್ರೆ ಭದ್ರಾಸನ ಅಥವಾ ಬದ್ಧ ಕೋನಾಸನ. ಹೀಗೆ ಇವೆಲ್ಲವನ್ನು ಕೂಡ ನೀವು ಪ್ರತಿನಿತ್ಯ ಅಭ್ಯಾಸ ಮಾಡಬೇಕು. ಇದರಿಂದ ನಿಮ್ಮಲ್ಲಿ ಗರ್ಭಕೋಶಕ್ಕೆ ಆಗಿರ್ತಕ್ಕಂಥ ಇನ್ಫೆಕ್ಷನ್ಗಳು ಕೂಡ ಕಡಿಮೆ ಆಗ್ತವೆ. ಇದಾದ ಮೇಲೆ ಏನು ಮಾಡಬೇಕು ಅಂದರೆ ಎರಡು ಕಾಲುಗಳನ್ನ ಉದ್ದ ಚಾಚಿಕೊಳ್ಬೇಕು. ಈ ರೀತಿ ಮೂಮೆಂಟ್ ಮಾಡ್ಕೊಳ್ಬೇಕು. ಕಾಲನ್ನು ಸಡಿಲ ಮಾಡ್ಕೊಳ್ಬೇಕು. ನಿಧಾನವಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ ಎರಡು ಕಾಲುಗಳನ್ನು ಜೋಡಿಸ್ಬೇಕು. ಈಗ ನಿಧಾನವಾಗಿ ಎರಡು ಕೈಗಳನ್ನ ತಲೆ ಮೇಲೆ ತೆಗೆದುಕೊಂಡು ಬರಬೇಕು. ನೌಕಾ ಸಂಚಲನಾಸನ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಈ ರೀತಿಯಾಗಿ ಇಪ್ಪತ್ತು ಬಾರಿ ಕ್ಲಾಕ್ ವೈಸ್ ಮತ್ತು ಇಪ್ಪತ್ತು ಬಾರಿ ಆ್ಯಂಟಿ ಕ್ಲಾಕ್ ವೈಸ್. ಹೀಗೆ ಹೀಗೆ ಇಪ್ಪತ್ತು ಬಾರಿ ಆ್ಯಂಟಿ ಕ್ಲಾಕ್ ವೈಸ್. ಇದಕ್ಕೆ ನೌಕಾ ಸಂಚಲನಾಸನ ಅಂತ ಕರೀತಾರೆ. ಇದು ಡಯಾಬಿಟಿಸ್ ಸಮಸ್ಯೆ ಇರ್ತಕ್ಕಂಥವ್ರಿಗೂ ಕೂಡ ಭಾಳ ಮುಖ್ಯ. ಈಗ ನಾನು ಹೇಳ್ತಾ ಇರತಕ್ಕಂಥದ್ದು ಕೇವಲ ಗರ್ಭಕೋಶದ ಸಮಸ್ಯೆಗೆ ಅಂತ ನೀವು ತಿಳ್ಕೊಳಕ್ಕೆ ಹೋಗಬೇಡಿ. ಯಾಕಂತೇಳಿದ್ರೆ ಒಂದೇ ಯೋಗ ಸಾವಿರಾರು ಲಾಭ.
ಆಸನ ಒಂದೇ ಇರ್ಬೋದು, ಅದರಿಂದ ಸಾವಿರಾರು ಲಾಭ ಆಗ್ತದೆ. ಹಾಗಾಗಿ ಈ ಒಂದು ನೌಕಾ ಸಂಚಲನಾಸನ ಮಾಡೋದ್ರಿಂದ ಗರ್ಭಕೋಶಕ್ಕೂ ಚೆನ್ನಾಗಿ ಒಳ್ಳೆಯ ಒಂದು ಆರೋಗ್ಯ ಸಿಗುತ್ತೆ. ಅದರ ಜೊತೆಗೆ ಸಣ್ಣ ಕರಳು ದೊಡ್ಡ ಕರಳು ಕ್ರಿಯಾಶೀಲವಾಗ್ತವೆ. ದೊಡ್ಡ ಕರಳಿನಲ್ಲಿ ಈ ಮಲ ಅಂತಕ್ಕಂಥದ್ದು, ಟಾಯ್ಲೆಟ್ ಅಂತಕ್ಕಂಥದ್ದು ತುಂಬ ಹೆಚ್ಚಿಗೆ ಸ್ಟೋರೇಜ್ ಆಗಿರ್ತದೆ. ಅದೆಷ್ಟು ಹೆಚ್ಚಿಗೆ ಆಗಿರ್ತದೆ ಅಂತ ಹೇಳಿದ್ರೆ ಕೆಲವರಿಗೆ ಒಂದೊಂದು ಕೆ ಜಿ ಎರಡೆರಡು ಕೆ ಜಿ ಅಲ್ಲೇ ಕಟ್ಕೊಂಡು ಬಿಟ್ಟಿರ್ತದೆ ದೊಡ್ಡ ಕರಳಿನಲ್ಲೇ. ಅದು ಹೊಲಸದು, ಅದು ಹೊರಗಡೆ ಬಂದರೆ ನಮಗೆ ವಾಸನೆ ತಡ್ಕೊಳ್ಳಿಕ್ಕಾಗಲ್ಲ. ಅಂತಹ ಒಂದು ಹೊಲಸು ಹೊಟ್ಟೆ ಒಳಗಡೆ ಇದೆ ಅಂತ ಹೇಳಿದ್ರೆ ಏನೆಲ್ಲ ಅವಾಂತರವನ್ನು ಮಾಡ್ಬೋದು ಅಂತಕ್ಕಂಥದ್ದು ನೀವೇ ಲೆಕ್ಕ ಹಾಕಿ. ಹಾಗಾಗಿ ಆ ದೊಡ್ಡ ಕರಳು ಮತ್ತು ಸಣ್ಣ ಕರಳನ್ನು ಕ್ರಿಯಾಶೀಲಗೊಳಿಸ್ಲಿಕ್ಕಾಗಿ ಈ ನೌಕಾ ಸಂಚಲನಾಸನ ಅತಿ ಅದ್ಭುತವಾಗಿ ಕೆಲಸ ಮಾಡ್ತದೆ. ಮತ್ತು ಆ ದೊಡ್ಡ ಕರಳು ಸಣ್ಣ ಕರಳು ಕ್ರಿಯಾಶೀಲವಾಗಿದ್ದಾಗ ಗರ್ಭಕೋಶಕ್ಕೆ ಯಾವುದೂ ಸಮಸ್ಯೆಗಳು ಬರಲ್ಲ. ಗರ್ಭಕೋಶಕ್ಕೆ ಸಮಸ್ಯೆ ಬರಲಿಕ್ಕೆ ದೊಡ್ಡ ಕರಳಿನಲ್ಲಿ ಉಂಟಾಗಿರ್ತಕ್ಕಂಥ ಆಮವೇ ಕಾರಣ. ಆಮ ಅಂದರೆ ಹೊಲಸು. ಹಾಗೆ ಆ ದೊಡ್ಡ ಕರಳನ್ನು ಸ್ವಚ್ಛ ಮಾಡ್ಕೊಳ್ಳಿಕ್ಕಾಗಿ ನೀವು ಏನು ಮಾಡಬೇಕು, ನೀರನ್ನು ಹೆಚ್ಚಿಗೆ ಕುಡಿಬೇಕು. ಒಂದು ದಿನಕ್ಕೆ ಕನಿಷ್ಠ ಪಕ್ಷ ಹದಿನಾರು ಬಾರಿ ಆದರೂ ನೀರು ಕುಡಿಬೇಕು. ನೀರೇ ಕುಡಿಯಲ್ಲ. ಈಗ ಕೆಲವು ಜನ ಕಾಲೇಜ್ ಯುವತಿಯರು ಏನು ಮಾಡ್ತಾರಂದರೆ ಮೂತ್ರಕ್ಕೆ ಹೋಗೋದಾಗತ್ತೆ ಅಂತ ಹೇಳ್ಬಿಟ್ಟು ಕ್ಲಾಸಲ್ಲಿ ನೀರೇ ಕುಡಿಯಲ್ಲ. ಹಾಗೆ ನೀರು ಕುಡಿದೇ ಅವರಿಗೆ ಬಹಳ ಪಿತ್ತ ವೃದ್ಧಿ ಆಗುತ್ತೆ. ಯಾವಾಗ ಪಿತ್ತ ವೃದ್ಧಿ ಆಗುತ್ತೆ, ಪಿ ಸಿ ಒ ಡಿ ಸಮಸ್ಯೆ ಬಹಳ ಜಾಸ್ತಿಯಾಗಿ ಚಿಕ್ಕ ಚಿಕ್ಕ ವಯಸ್ಸಿನ ಮಕ್ಕಳೇ ಇವಾಗ ಗರ್ಭಕೋಶವನ್ನು ತೆಗೆಸ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಬಂದು ಒದಗಿದೆ. ಹಾಗಾಗಿ ಎಲ್ಲ ನನ್ನ ಸಹೋದರಿಯರಿಗೆ ನಾನು ಹೇಳೋದೇನಂತ ಹೇಳಿದ್ರೆ, ತಾವು ಹೇಗೆ ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ನೀರನ್ನು ಮಾತ್ರ ನಿಲ್ಲಿಸ್ಲಿಕ್ಕೆ ಹೋಗಬೇಡಿ. ನೀರನ್ನು ಹೆಚ್ಚು ಹೆಚ್ಚು ಸೇವನೆ ಮಾಡ್ತಾ ಹೋಗಿ. ಕಾಲೇಜಲ್ಲೂ ಕೂಡ ಇವಾಗೆಲ್ಲ ವ್ಯವಸ್ಥೆಗಳಿದ್ದಾವೆ, ಬಾತ್ರೂಮ್ ವ್ಯವಸ್ಥೆಗಳಿದ್ದಾವೆ. ಹಾಗೇನಾದರೂ ನಿಮಗೆ ಮೂತ್ರ ವಿಸರ್ಜನೆಗೆ ಹೋಗಬೇಕು ಅಂತ ಹೇಳಿದ್ರೆ ಮಧ್ಯದಲ್ಲಿ ನೀವು ಹೇಳ್ಕೊಂಡು ಹೋಗ್ಬೋದು. ಆದರೆ ಅದಕ್ಕೆ ಆಗಿ ನೀವು ನೀರು ಕುಡಿಯೋದನ್ನು ನಿಲ್ಲಿಸಬೇಡಿ. ಈ ಚಿಕ್ಕ ವಿಚಾರಗಳನ್ನು ನೀವು ಕಡೆಗಣಿಸಿದರೆ, ಇದಕ್ಕೋಸ್ಕರ ನೀವು ಮುಜುಗರ ಪಟ್ಕೊಂಡ್ರೆ ಜೀವನದಲ್ಲಿ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಎದುರಿಸ್ಬೇಕಾಗ್ತದೆ. ಹಾಗಾಗಿ ಎಲ್ಲರೂ ಕೂಡ ಯುವಕರಾಗಿರ್ಬೋದು, ಯುವತಿಯರಾಗಿರ್ಬೋದು, ವಯಸ್ಸಾದವರಾಗಿರ್ಬೋದು, ಚಿಕ್ಕ ಮಕ್ಕಳಾಗಿರ್ಬೋದು, ನೀರಿನ ಒಂದು ಸೇವನೆಯನ್ನು ಯಥೇಚ್ಛವಾಗಿ ಮಾಡಬೇಕು. ನಾವು ನೀರೇ ಕುಡಿತಾ ಇಲ್ಲ, ಅದಕ್ಕಾಗಿ ದೊಡ್ಡ ಕರಳು ಸಣ್ಣ ಕರಳು ಒಣಗೋಗ್ತಾ ಇದ್ದಾವೆ. ಆವಾಗ ಏನಾಗುತ್ತೆ, ದೊಡ್ಡ ಕರಳು ಸಣ್ಣ ಕರಳು ಒಣಗೋದಾಗ ನಾವು ಸಂಪೂರ್ಣವಾಗಿ ಕೋಷ್ಠವನ್ನು ಅನುಭವಿಸ್ಬೇಕಾಗತ್ತೆ, ಮಲಬದ್ಧತೆ ಸಮಸ್ಯೆಯನ್ನು ಅನುಭವಿಸ್ಬೇಕಾಗತ್ತೆ. ಅದಕ್ಕೆ ಒಂದು ದಿನಕ್ಕೆ ಹದಿನಾರು ಬಾರಿ ಆದರೂ ನೀರು ಕುಡಿಲೇಬೇಕು. ಇದಾದ ಮೇಲೆ ನೆಕ್ಸ್ಟು ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಆಸನ ಏನಂತ ಹೇಳಿದ್ರೆ, ಗರ್ಭಕೋಶದ ಸರ್ವ ವ್ಯಾಧಿಗಳನ್ನು ನಿವಾರಿಸ್ತಕ್ಕಂಥ ಮತ್ತೊಂದು ಅತಿ ಅದ್ಭುತವಾಗಿರ್ತಕ್ಕಂಥ ಆಸನ. ಇದಕ್ಕೆ ನೌಕಾಸನ ಅಂತ ಕರೀತಾರೆ. ನಿಧಾನವಾಗಿ ಎರಡು ಕಾಲುಗಳ ಮೇಲೆತ್ತಿ ಈ ರೀತಿಯಾಗಿ ಹೋಲ್ಡ್ ಮಾಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಹೀಗೆ ಎಷ್ಟೊತ್ತಾಗುತ್ತೆ ನಿಮಗೆ ಅಷ್ಟು ಹೊತ್ತುಗಳ ಕಾಲ ನೌಕಾಸನದಲ್ಲಿ ಹೋಲ್ಡ್ ಮಾಡಬೇಕು. ಇದರಿಂದ ನೋಡಿ ನಿಮ್ಮ ಹೊಟ್ಟೆ ಭಾಗ ಹೆಚ್ಚು ಕ್ರಿಯಾಶೀಲವಾಗುತ್ತೆ, ಅಲ್ಲಿ ಇರ್ತಕ್ಕಂಥ ಫ್ಯಾಟ್ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಫ್ಯಾಟ್ ಸೆಲ್ಗಳನ್ನು ಕಡಿಮೆ ಮಾಡಿಕೊಳ್ಳಿಕ್ಕಾಗಿ ನೌಕಾಸನ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಆಸನ. ಹೊಟ್ಟೆ ಭಾಗ ಯಾರಿಗೆ ಹೆಚ್ಚಿಗೆ ಇರ್ತದೆ, ನೌಕಾಸನ ಮಾಡಿದ್ರೆ ಹೊಟ್ಟೆ ಭಾಗ ಕಡಿಮೆ ಆಗುತ್ತೆ. ನಾನು ಹೇಳ್ಕೊಟ್ಟಿರ್ತಕ್ಕಂಥ ಅಷ್ಟಾಂಗ ವಿನ್ಯಾಸ ಯೋಗವೂ ಕೂಡ ನಿಮ್ಮ ಹೊಟ್ಟೆ ಭಾಗವನ್ನು ಕರಗಿಸ್ಲಿಕ್ಕೆ ಸಹಾಯ ಮಾಡುತ್ತೆ. ಹೇಳ್ಕೊಟ್ಟಿರ್ತಕ್ಕಂಥ ಇವೆಲ್ಲ ನೌಕಾ ಸಂಚಲನ ಆಗಿರ್ಬೋದು, ಬಟರ್ಫ್ಲೈ ಆಗಿರ್ಬೋದು, ಉಪವಿಷ್ಟ ಕೋನಾಸನ ಆಗಿರ್ಬೋದು, ಬದ್ಧ ಕೋನಾಸನ ಆಗಿರ್ಬೋದು, ಇವೆಲ್ಲವೂ ಕೂಡ ನಿಮ್ಮ ಹೊಟ್ಟೆ ಭಾಗವನ್ನು ಹೆಚ್ಚು ಕ್ರಿಯಾಶೀಲಗೊಳಿಸಿ ನಿಮ್ಮ ಶರೀರದಲ್ಲಿ ಬಂದಿರತಕ್ಕಂಥ ಎಲ್ಲ ವ್ಯಾಧಿಗಳನ್ನು ಕೂಡ ನಿವಾರಣೆ ಮಾಡೋದ್ರಲ್ಲಿ ಅತಿ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.